Hi friends, welcome back to my YouTube channel Kavana lifestyle vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು ಸೈಕಲ್ ಹಾಕಿದ್ದೀನಿ. ನಾನು ಪಾಪಮ್ಮ ಹಶು ಆಗ್ತಲ್ಲ, ಹಶು ದುಬಾಶಾಯಿ ಮಾಡ್ತಿದ್ದಲ್ಲಮ್ಮ. ಆಮೇಲೆ ಅಮ್ಮ ಸಾರು ಮಾಡ್ತಿದ್ದಲ್ಲಮ್ಮ. ಆಮೇಲೆ ಅಮ್ಮ ಹಶು ಇದು ತೊಳಿತಂದ್ರೆ, ಆಮೇಲೆ ಹೋಗ್ದು. ಆಮೇಲೆ ನಾನು ಏನ್ ಮಾಡ್ತೀನಿ ನೋಡಿ, ಆಮೇಲೆ ನಾನು ಸೈಕಲ್ ತೆಗ್ತೀನಿ ನೋಡಿ, ನಿಮ್ಮ ಮಾಡಬೇಕು ನಿಮ್ಮ ಆಮೇಲೆ ಬೇಕಮ್ಮ
ಅವನಿಗೆ ಆಟ ಆಡಿಸ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಕೂದಲು ಒಣಸ್ಕೊಳ್ಳೋಣ ಅಂತ, ಅಂದರೆ ಬಿಸಿಲು ಸ್ವಲ್ಪ ಬಿಸಿಲು ಚೆನ್ನಾಗಿತ್ತಲ್ವ, ಕೂದಲು ಬಿಸಿಲಿಗೆ ಸ್ವಲ್ಪ ಕೂದಲು ಒಣಸ್ಕೊಳ್ಳೋಣ ಅಂತ ಬಂದೆ. ಅಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಮುಂಗ್ಸಿಗಳು ಜಾಸ್ತಿ ಇದ್ದಾವೆ. ನಮ್ಮ ಮನೆ ಪಕ್ಕ ಖಾಲಿ ಸೈಟ್ ಇರೋದ್ರಿಂದ ಮುಂಗ್ಸಿಗಳು ಜಾಸ್ತಿ ಇದ್ದಾವೆ. ಅದಕ್ಕೆ ಅವು ಕಾರಡಿ ಎಲ್ಲ ಬಂದು ಕೂತಿರ್ತವೆ. ಅದಕ್ಕೆ ಅವನಿಗೆ ತೋರಿಸ್ತಿದ್ದೆ, ಬಾಯಲ್ಲಿ ಮುಂಗ್ಸಿ ಹೆಂಗೆ ಓಡಾಡ್ತಿದೆ, ರೋಡ್ ಮೇಲೆ ಹೋಗ್ತೀಯಲ್ವ ನೀನು, ಅದಕ್ಕೆ ಹಿಡ್ಕೊಂಡು ಹೋಗುತ್ತೆ ಅದು ಅಂತ ಅವನಿಗೆ ತೋರಿಸ್ತಾ ಇದ್ದೆ. ಅವನು ಎಲ್ಲಿ ಎಲ್ಲಿ ಅಂತ ನೋಡ್ತಾ ಇದ್ದ. ಕೂದಲು ಒಣಸ್ಕೊಳ್ಳೋಣ ಅಂದರೆ ಬಿಡ್ತಾನೆ ಇರಲಿಲ್ಲ, ಪದೇ ಪದೇ ಹೋಗಿ ಒಳಗಡೆ ಹತ್ತೋದು. ಮತ್ತು ನಮ್ಮ ಮನೆ ಮುಂದ್ಗಡೆ ಸ್ಲೋಪ್ ಥರ ಇದೆ, ಸ್ಲೋಪಲ್ಲಿ ಜಾರ್ಬಂಡಿ ಆಡ್ತೀನಿ ಆ ಥರ ಎಲ್ಲ ಮಾಡ್ತಾಯಿದ್ದ. ಅಷ್ಟರಲ್ಲಿ ನಾನು ರೋಡ್ ತೋರಿಸ್ಕೊಂಡು ಪಪ್ಪ ಬಂದರು, ಅಲ್ಲಿ ನೋಡಿ ಯಾರು ಬಂದರು ಅಂತ ಎಲ್ಲ ಅವನಿಗೆ ಪೂಸಿ ಹೊಡಿತಾ ಇದ್ದೆ. ಆದ್ರೂ ಅವನು ಬಿಡ್ತಾನೆ ಇರಲಿಲ್ಲ, ಪದೇ ಪದೇ ಸ್ಟೆಪ್ಸ್ ಹತ್ತೋದು, ಒಳಗಡೆ ಹೋಗ್ತೀನಿ ಅಂತ ಕಿತಾಪತಿ ಮಾಡೋದು, ಆ ಥರ ಎಲ್ಲ ಸುಮ್ಮನೆ ಏನೇನೋ ಡೌ ಮಾಡ್ತಾಯಿದ್ದ. ಅಷ್ಟರಲ್ಲಿ ಅವ್ರ ಪಪ್ಪ ಬಂದರು ಅಂತ ನೋಡ್ತಾ ಇದ್ದ. ಅವ್ರ ಪಪ್ಪ ಅಲ್ಲ, ಅಯ್ಯೋ ಯಾರು ಅಮ್ಮ ಬೇರೆಯವರು ಅಂಕಲು ಅಂತ ಅಂದ್ಕೊಂಡು ಮತ್ತೆ ಪದೇ ಪದೇ ಒಳಗಡೆ ಹೋಗ್ತಾ ಇದ್ದ. ನಾನು ಯಾಕಂದರೆ ಅಲ್ಲಿ ಟ್ರೈಪೋಡ್ ಇಟ್ಟಿದ್ದನ್ನು ಅವ್ನು ನೋಡಿದ್ದ. ಅಮ್ಮ ನಾನು ವೀಡಿಯೋ ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂತ ಓಡ್ತಾ ಇದ್ದ. ಅವನಿಗೆ ಪದೇ ಪದೇ ಕರ್ಕೊಂಬಂದು ನನಗೆ ಸುಸ್ತಾಯಿತು. ಕೂದಲು ಒಣಸ್ಕೊಳೋದು ಬೇಡ, ಏನೂ ಮಾಡೋದು ಬೇಡ, ಒಳಗಡೆ ಹೋಗ್ಬಿಡೋಣ ಅಂತ ನೋಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಫೈನಲಿ ಊಟಕ್ಕೆ ಬಂದರು ಮಧ್ಯಾಹ್ನ. ಅವ್ರ ಪಪ್ಪ ಬಂದಿದ್ದು ನೋಡಿ ಖುಷಿ ಆಯಿತು ಅವನಿಗೆ. ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ, ಪಪ್ಪ ಬಂದರು ಪಪ್ಪ ಬಂದರು ಅಂತ. ಅವನಿಗೂ ತಲೆ ಸ್ನಾನ ಮಾಡಿಸಿದ್ದೆ. ಕೂದಲು ಸ್ವಲ್ಪ ಬಿಸಿಲಿಗೆ ನಿಂತ್ಕೊಳ್ಳೋ, ಕೂದಲು ಒಣಗುತ್ತೆ ಅಂದರೆ ಬೇಡಮ್ಮ ನನಗೆ ಮತ್ತು ಏನು ಡೈಲಾಗ್ ಹೊಡಿತಾನೆ ಗೊತ್ತಾ, ನನಗೆ ನಿನ್ನಷ್ಟು ಉದ್ದ ಕೂದಲು ಇಲ್ಲಮ್ಮ, ನಂದು ಚೋಟ ಚೋಟ ಕೂದಲು, ನಂದು ಬೇಗ ಒಣಗುತ್ತೆ, ನಿಂದು ಇಷ್ಟುದ್ದ ಕೂದಲು ನೀನು ಒಣಸ್ಕೋಬೇಕು ಅಮ್ಮ ಅಂತಾನೆ ಕಿತಾಪತಿ. ಇವೆಲ್ಲ ಯಾರು ಹೇಳ್ಕೊಡ್ತಾರೆ ಅವನಿಗೆ ಅನ್ನೋದೇ ಗೊತ್ತಾಗಲ್ಲ.
ಅವ್ರ ಪಪ್ಪ ಬಂದರು ಅಂತ ಕೆಳಗಡೆ ಓಡೋಗ್ತಾನೆ ಇವಾಗ. ಓಡೋಗಿ ಅವ್ರ ಪಪ್ಪ ಎಳ್ನೀರು ತಂದಿದ್ದರು. ವಾವ್ ಪಪ್ಪ ಎಳ್ನೀರು ತಂದಿರೋ, I love you ಪಪ್ಪ, ನೀವಂದರೆ ತುಂಬ ಇಷ್ಟ ಪಪ್ಪ ಅಂತ ಪೂಸಿ ಹೊಡಿತಾನೆ. ಅವನಿಗೆ ಇಷ್ಟ ಆಗಿರೋದು ಏನಾದರೂ ತೊಗೊಬಂದುಬಿಟ್ರೆ ಈ ಥರ ಮಾಡ್ತಾನೆ ಅವನು ಕಿತಾಪತಿ. ನಾನು ಬಟ್ಟೆ ಎಲ್ಲ ಒಣಸಿದ್ನಲ್ವ, ಬಟ್ಟೆ ಅಂದರೆ ಅದು ಸ್ವಲ್ಪ ಒಂದು ಅರ್ಧ ಗಂಟೆ ಒಳಗಡೆನೇ ಒಣಸಿರ್ತೀನಿ ನಾನು. ಅದು ಸ್ವಲ್ಪ ಹಸಿ ಅಂದರೆ ಅಷ್ಟು ಡ್ರೈ ಆಗಲ್ಲ ಅಂತ ನಾನು ಸ್ವಲ್ಪ ಬಿಸಿಲಿಗೆ ಒಂದು ಅರ್ಧ ಹಾಫ್ ಆನ್ ಅವರ್ ಹಾಕಿದ್ರೆ ಕ್ಲೀನಾಗಿ ಅದು ಒಣಗುತ್ತೆ ಅಂತ ನಾನು ಬಿಸಿಲಿಗೆ ಹಾಕಿ ಒಂದು ಅರ್ಧ ಗಂಟೆ ಆದಮೇಲೆ ಬಟ್ಟೆನ ತೆಗಿತೀನಿ. ಅವನು ಅವ್ರ ಪಪ್ಪ ಒಳಗಡೆ ಹೋದ್ರೂ ಮತ್ತೆ ಬಂದು ನನ್ನ ಹತ್ರ ಕಿತಾಪತಿ ಮಾಡ್ತಾಯಿದ್ದ. ಮೊಬೈಲ್ ನೋಡ್ತಾನೆ, ಮತ್ತೆ ಅಮ್ಮ ನಾನು ವೀಡಿಯೋ ಮಾಡ್ತೀನಿ ಅಂತ ಓಡ್ತಾನೆ ಒಳಗಡೆ. ಅದಕ್ಕೆ ಪಾಪು ಹಾಗೆಲ್ಲ ಮಾಡಬಾರ್ದು ಪಾಪು ಅಂದರೆ, ಇಲ್ಲಮ್ಮ ಸಾರಿ ಅಮ್ಮ ಅಂತ ಕೇಳ್ತಾನೆ. ಆಮೇಲೆ ಒಳಗಡೆ ಬಂದು ಅವ್ರ ಪಪ್ಪ ಎಳ್ನೀರು ಬಿಡಿಸ್ಕೊಟ್ಟು ಬಾಟ್ಲಿಲಿ ಹಾಕ್ಕೊಟ್ರು, ಕುಡಿತಾ ಇದ್ದಾನೆ.
ಏನು ಎಂತ ಎಳ್ನೀರಾ? ಯಾರು ತಂದು ಕೊಟ್ಟಿದ್ದು?
ಪಪ್ಪ.
ಪಪ್ಪ. ಹೆಂಗೈತೆ ತೋರ್ಸು.
ಸೂಪರ್ ಐತೆ.
ಆಮೇಲೆ ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಆಮೇಲೆ ಬ್ಲೌಸು ನಾನೊಂದು ಎರಡು ಸ್ಯಾರಿ ಹೋದ ವೀಡಿಯೋದಲ್ಲಿ ನಾನು ಸ್ಯಾರಿ ತೋರಿಸಿದ್ನಲ್ವ, ಆ ಸ್ಯಾರಿಗೆ ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕಿತ್ತು. ನಾನು ಫ್ಯಾನ್ಸಿ ಸ್ಯಾರಿಗೆ ಡಿಫ್ರೆಂಟಾಗಿ ಬ್ಲೌಸ್ ಹೊಲ್ಸೋಣ, ಅಂದರೆ ಆಪೋಸಿಟ್ ಕಲರ್ ಬ್ಲೌಸ್ ಹೊಲ್ಸೋಣ ಅಂತ ಬ್ಲೌಸ್ ಅಂದರೆ ಅದ್ರ ಮ್ಯಾಚಿಂಗ್ ಇದನ್ನ ಹುಡುಕ್ದೆ. ಅದು ಆ ಥರ ನಾನು ಹುಡುಕ್ತಿರೋ ಅಂಥ ಬಟ್ಟೆ ಸಿಗಲಿಲ್ಲ ನನಗೆ. ನನ್ನ ಸೀರೆಗೆ ಮ್ಯಾಚ್ ಆಗುವಂಥ ಬಟ್ಟೆ ಸಿಗಲಿಲ್ಲ. ಒಂದು ಎರಡು ಮೂರು ಕಡೆ ಅಂಗಡಿ ನೋಡಿದ್ವಿ ನಾವು, ಆ ಸೀರೆಗೆ ಮ್ಯಾಚ್ ಆಗುವಂಥ ಬಟ್ಟೆನೂ ಸಿಗಲಿಲ್ಲ. ಮತ್ತು ಕ್ಲಾತು ಅಷ್ಟು ಚೆನ್ನಾಗಿರಲಿಲ್ಲ ಅಂತ ನೋಡಿಕೊಂಡು ಮತ್ತೆ ವಾಪಸ್ ಬಂದ್ವಿ. ಅಲ್ಲಿ ಮಿರರ್ ಹಾಕಿದ್ದ ಹತ್ರ ನನ್ನ ಮಗ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು, ಮುಖ ನೋಡಿಕೊಂಡು ಸ್ಮೈಲ್ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಇಲ್ಲಿ ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದ ಅಂತ. ನಾನು ಅಷ್ಟರಲ್ಲಿ ಇಲ್ಲ ಬಾ ಹೋಗೋಣ ಅಂತ ನೋಡ್ಕೊಂಡು ಬಂದ್ವಿ ನಾವು. ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಒಂಥರ ಅದು ಬಟ್ಟೆ ನಮಗಿಷ್ಟ ಆದರೆ ಕ್ಲಾತು ಅಷ್ಟು ಚೆನ್ನಾಗಿರಲ್ಲ, ಕ್ವಾಲಿಟಿ ಇರಲಿಲ್ಲ. ಹಾಗಾಗಿ ನಾನು ಇನ್ನೊಂದು ಅಂಗಡಿಗೆ ಹೋದೆ ಶಾಪಿಗೆ. ಅಲ್ಲೂ ಅಷ್ಟೇನು ಅಂದರೆ ನಮ್ಮ ಟೇಸ್ಟಿಗೆ ತಕ್ಕಂತೆ ಕೆಲವೊಂದು ಸರಿ ಸಿಗಲ್ಲ. ನಮಗೆ ಬೇಡದೇ ಇರೋ ಟೈಮಲ್ಲಿ ಅದು ನಮಗೆ ಇಷ್ಟ ಆಗಿರುತ್ತೆ, ಬಟ್ ತಗೊಳಕ್ಕಾಗಲ್ಲ, ಆ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾನು ಇನ್ನೊಂದು ಅಂಗಡಿಗೆ ಹೋದೆ ಅಂತ ಹೇಳಿದ್ನಲ್ವ, ಅಲ್ಲಿ ಕರ್ಕೊಂಡು ಹೋದರೆ ನನ್ನ ಮಗ ಅಂತೂ ಮತ್ತೆ ಕಿತಾಪತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಫೈನಲಿ ಬ್ಲೌಸೆಲ್ಲ ಸ್ಟಿಚ್ಚಿಗೆ ಕೊಟ್ಟು ನಾವು ಮನೆಗೆ ಬಂದ್ವಿ.
ಬೇಡ.
ನನ್ನ ಮಗ ಮಲ್ಕೊಬಿಟ್ಟಿದ್ದ. ಅವನಿಗೆ ಮಧ್ಯಾಹ್ನ ಮಲಗು ಅಂದರೆ ಮಲಗಿದ್ದ, ಬಟ್ ಅವನು ಏನಕ್ಕೋ ಎದ್ದ, ಆಮೇಲೆ ಮಲಗಲೇ ಇಲ್ಲ.
ಒಂದು ಸ್ವಲ್ಪ
ಸರಿ ಬಿಡು ಹೋಗಿ ಬಂದು ಮಲ್ಸೋಣ ಅಂತ ಇದು ಮಾಡಿದ್ವಿ.
ಇದೇನಪ್ಪಿ,
ನಾವು ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ಅವ್ನು ಮಧ್ಯದಾರಿಲೇ ಬರ್ತಾ ಮಲ್ಕೊಬಿಟ್ಟಿದ್ದ. ಅವನಿಗೆ ಪಾಪ್ಕಾರ್ನ್ ತೊಗೊಂಬಂದಿದ್ವಿ, ಅದನ್ನು ತಿನ್ಕೊಳ್ತಾ ಡೈಲಾಗ್ ಹೊಡಿತಿದ್ದ.
ಏನು ಮಾಡ್ತಿದ್ದೀರಾ?
ಇಲ್ಲಿ ನೋಡಿ ಯಾವ ಥರ ಹೇಳ್ತಾನೆ ಅಂತ.
ಏನು ತಿಂತಾ ಇದ್ದೀರಾ?
ಪಾಪ್ಕಾರ್ನ್.
ಏನ ಪಾಪ್ಕಾರ್ನ್?
ಪಾಪ್ಕಾರ್ನ್.
ಪಾಪ್ಕಾರ್ನ್ ತಿಂತಿದ್ದಾರಂತೆ ಅವರು.
ಕೊಡ್ತೀರಾ ಅವರಿಗೆ? ತಿನ್ಸ್ರಿ ನೋಡಿ, ನಂಗೆ ತಿನ್ನಿಸಿ ಬಂಗಾರಿ. Thank you ಬಂಗಾರಿ.
Thank you ಅಮ್ಮ.
ನಾಚಿಕೆ ಆಗ್ತೈತಾ? ಹ್ಞೂ, ಹಾಯ್ ಮಾಡು. ಹೆಸೆ ಹಾಯ್ ಮಾಡಲ್ಲ ಅಂತವನು.
ಅಮ್ಮ, ಅದು ಏನೋ ಆಗುತ್ತಲ್ಲ, ಹಾ ಅಂತ.
ಹ್ಞೂ, thank you.
Thank you.
ನಾವು ಹೆಂಗಿದ್ರು ಮಾರ್ಕೆಟಿಗೆ ಹೋಗಿದ್ದೆ ಅಲ್ವಾ, ಅದನ್ನ ಅಲ್ಲಿಂದ ನಾನು ಸ್ವೀಟ್ ಕಾರ್ನ ತೊಗೊಬಂದಿದ್ದೆ. ಈ ಸ್ವೀಟ್ ಕಾರ್ನ್ ಅಂದರೆ ಈ ಥರ 100 ರುಪೀಸಿಗೆ 5 ಆ ಥರ ಎಲ್ಲ ಸಿಗುತ್ತೆ. 100 ರುಪೀಸ್ 5 ಅದು ಅಂದರೆ ಕೆಲವು ಕಡೆ 4 ಕೊಡ್ತಾರೆ, ಕೆಲವು ಕಡೆ 5 ಕೊಡ್ತಾರೆ. ಈ ಥರ ಸ್ವೀಟ್ ಕಾರ್ನ್ ನನ್ನ ಮಗಗಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ ಅವನು. ಡೈಲಿ ಒಂದು ದಿನ ಪೂರ್ತಿ ಸ್ವಲ್ಪ ಕೊಟ್ಟರೆ ತಿಂತಾನೆ ಇರ್ತಾನೆ. ಅವನಿಗಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಇದನ್ನು ಅಂದರೆ ಇದರಿಂದ ಕೆಲವೊಂದು ಸ್ಟ್ರೈಟ್ ಫುಡ್ ಮಾಡ್ತಾರೆ ಅಲ್ಲ, ನಿಮಗೆ ಗೊತ್ತಿರ್ಬೋದು. ಈ ಕಾರ್ನ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಬಟರು, ಅದು ಆ ರೆಸಿಪಿ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದು ಯಾವ ಥರ ಮಾಡೋದು ಅಂತ. ಈ ವಿಡಿಯೋದಲ್ಲಿ ನಾನು ಅದನ್ನು ಕ್ಲೀನಾಗಿ ಸುಲಿದು ಬೇಯಿಸಿ ಅವನಿಗೆ ಕೊಡಲಿಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಕೇಳ್ತಾನೆ, ಅಮ್ಮ ಪ್ಲೀಸ್ ಅಮ್ಮ ನನಗೆ ಜೋಳ ಬೇಯಿಸ್ಕೊಡಿ, ನನಗೆ ಜೋಳ ಅಂದರೆ ತುಂಬ ಇಷ್ಟ ಅಮ್ಮ ಅಂತ ಪೂಸಿ ಹೊಡಿತಾನೆ. ನಾನು ಈ ಥರ ಎಲ್ಲ ಕ್ಲೀನಾಗಿ ಸಿಪ್ಪೆ ತೆಗೆದು ಕ್ಲೀನಾಗಿ ನೋಡಿ ಹಾಕಿ ನೀವು. ಕೆಲವೊಂದು ಜೋಳದಲ್ಲಿ ಹುಳ ಇರ್ತವೆ, ಒಳಗಡೆ ಹುಳ ಸೇರ್ಕೊಂಡಿರ್ತವೆ. ಕ್ಲೀನಾಗಿ ನೋಡಿ ಅದೆಲ್ಲ ನಾರೆಲ್ಲ ತೆಗೆದು ಕ್ಲೀನಾಗಿ ತೊಳೆದು ಬೇಯಲಿಕ್ಕೆ ಹಾಕಬೇಕು. ಸ್ವೀಟ್ ಕಾರ್ನ್ ಜೋಳ ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ. ಯಾರ್ಯಾರ ಕಡೆ ಅಂದರೆ ಯಾವ್ಯಾವ ಊರಲ್ಲಿ ಸಿಗುತ್ತೆ ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋ ಯಾವ್ಯಾವ ಊರಿಂದ ನೋಡ್ತೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಇದು ಜೋಳ ಫ್ರೆಶ್ ಆಗಿದೆಯಲ್ಲ ಅಂತ ಗೊತ್ತಾಗೋಕ್ಕೆ ಅದು ಮೇಲ್ಗಡೆ ಸಿಪ್ಪೆ ಫ್ರೆಶ್ ಇದ್ದರೆ ಚೆನ್ನಾಗಿರುತ್ತೆ. ಒಂದೊಂದು ಜೋಳ ಅಂತೂ ತುಂಬ ಒಣದಿರುತ್ತೆ, ಅದು ಒಳಗಡೆ ತುಂಬ ದಿನದ್ದಿರುತ್ತೆ. ಅದು ನಮಗೆ ಅದು ಜೋಳ ಓಪನ್ ಮಾಡಿದಾಗ ಫ್ರೆಶ್ ಆಗೇ ಕಾಣಿಸುತ್ತೆ, ಆದರೆ ಟೇಸ್ಟ್ ಅಷ್ಟು ಸ್ವೀಟು ಮತ್ತು ಟೇಸ್ಟ್ ಇರಲ್ಲ, ಟೇಸ್ಟ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಜೋಳ, ಫ್ರೆಶ್ ಆಗಿತ್ತು, ತುಂಬ ಫ್ರೆಶ್ ಇತ್ತು. ಹಾಗಾಗಿ ತೊಗೊಂಬಂದು ಅವನಿಗೆ ಕೊಡೋಣ ಅಂತ ಕೊಡ್ತಾ ಇದ್ವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಜೋಳ ಅಂತ, ಫ್ರೆಶ್ ಇತ್ತು, ತುಂಬ ಚೆನ್ನಾಗಿತ್ತು. ಸ್ವೀಟು ಕೂಡ ಅಷ್ಟೇ ಇತ್ತು. ಇವಾಗ ನಾನು ಸಣ್ಣ 5 ಲೀಟ್ರ್ ಕುಕ್ಕರಲ್ಲಿ ಆಗಲ್ಲ ಅಂತ 5 ಅದು ದಪ್ಪ ದಪ್ಪ ಜೋಳ ಇದ್ವಲ್ಲ, ಹಾಗಾಗಿ ನಾನು ದೊಡ್ಡ ಕುಕ್ಕರಲ್ಲೇ ಒಂದು ಅಟ್ ಎ ಟೈಮು ಇಟ್ಬಿಟ್ರೆ ವಿಷಲ್ ಆಗಿಬಿಡುತ್ತೆ ಅಂತ ನಾನು ನೀರು ಹಾಕಿ ಕ್ಲೀನಾಗಿ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ.
ಈ ಥರ ನೀವು ಮೇಲೆ ಉಪ್ಪು ಹಾಕಿದಾಗ ಹಾಗೆ ಬಿಡಬೇಡಿ, ಅದು ಯಾಕಂದರೆ ಅದು ಉಪ್ಪು ಬಿದ್ದಿರುತ್ತಲ್ವ, ಅಲ್ಲಿ ಸ್ವಲ್ಪ ಸ್ವಲ್ಪ ಕಪ್ಪಗಾಗಿರುತ್ತೆ. ಮತ್ತು ಅಲ್ಲಿ ಎಲ್ಲಿ ಉಪ್ಪು ಬಿದ್ದಿರುತ್ತೆ ಅಲ್ಲೇ ಒಂದು ಜಾಸ್ತಿ ಅಂದರೆ ಉಪ್ಪುಪ್ಪು ಆ ಥರ ಆಗ್ಬಿಡುತ್ತೆ ಜೋಳನ. ನೀವು ಕ್ಲೀನಾಗಿ ಇಲ್ಲ ನೀರಿಗೆ ಹಾಕಿ, ಇಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಡಿ. ಇನ್ನು ನನ್ನ ಮಗ ಏನು ಹೇಳ್ತಾನೆ ನೋಡಿ ಇಲ್ಲಿ.
ಏನು ಮಾಡ್ತಿದ್ದೀರಾ ಕ್ಲಿಪ್ ಇಟ್ಕೊಂಡು?
ಬೇಕು.
ಜೋಳ ಬೇಕಂತವರಿಗೆ, ಸಾಹೇಬ್ರಿಗೆ ಜೋಳ ಬೇಯಿಸ್ಕೊಡ್ಬೇಕಂತೆ. ಜೋಳ ಬೇಯೋಕ್ಕಿಟ್ಟಿದ್ದೀನಿ.